Hi hello good morning everyone, welcome back to my new vlog. ಇವತ್ತು ಏನಂತಂದರೆ ನಾನು ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ದೀನಿ ಇವತ್ತು. ಅಂದರೆ ನಮ್ಮ ಅಕ್ಕ ನಮ್ಮ ಅಕ್ಕ ಬಂದಿದ್ದಾಳೆ ಆಲ್ರೆಡಿ. ಸೊ ಹಾಗಾಗಿ ನಾನು ಹೋಗ್ತಾ ಇದ್ದೀನಿ. ಅಂದರೆ ಅವಳು ಬಂದಿರ್ತಾಳಲ್ಲ, ಒಂಥರ ಚೆನ್ನಾಗಿರುತ್ತೆ ನಾನು ಅವಳು ಜೊತೇಲಿದ್ದರೆ, ಒಂಥರ ಎಲ್ಲ ಮೆಮೊರೀಸ್ ಒಂಥರ. ಸೊ ಹಾಗಾಗಿ ನಾನು ನಾನು ಕೂಡ ಹೊರಡ್ತಾ ಇದ್ದೀನಿ. ಇವಾಗ ಜಸ್ಟು ನಂದು ಟಿಫನ್ ಆಯಿತು, ಬಟ್ಟೆ ಎಲ್ಲ ವಾಶ್ ಮಾಡಿದೆ, ಮಿಷಿನ್ಗೆ ಹಾಕಿದ್ದೆ, ಕೈಲಲ್ಲ ಒಣೆ ಹಾಕಿದ್ದೆ. ಬಿಸಿಲಿತ್ತು, ಬಟ್ ಇವಾಗ ಮ ಸ್ವಲ್ಪ ಮಳೆ ಬರೋ ಥರ ಆಗಿದೆ, ಅದಕ್ಕೆ ಎತ್ತಿ ಇಲ್ಲೇ ಚೇರ್ ಮೇಲೆ ಹಾಕ್ಬಿಟ್ಟಿದ್ದೀನಿ. ಇನ್ನು ಸಂಜು ಇಲ್ಲೇ ಹಾಕ್ಬಿಟ್ಟು ಹೋಗು, ನಾನು ಎತ್ತಾಕ್ತೀನಿ ಅಂತಂದರು. ನೋಡಿದ್ರೆ ಮಳೆ ಬರೋಂಗಾಗಿದೆ. ಸುಮ್ಮನೆ ಮಿಷಿನ್ ಬಟ್ಟೆ ಅಲ್ವಾ, ಹೆಂಗಿದ್ರು ಡ್ರೈ ಆಗಿರುತ್ತೆ, ಇಲ್ಲೇ ಚೇರ್ ಮೇಲೆ ಒಣಗಲಿ ಅಂದ್ಬಿಟ್ಟು ಇಲ್ಲೇ ಚೇರ್ ಮೇಲೆ ಹಾಕಿದ್ದೀನಿ ಇವಾಗ ನಾನು. ಆ್ಯಂಡ್ ನಾನು ಇವತ್ತು ಅಂದರೆ ನಾ ಏನು ರೆಡಿ ಆಗಿಲ್ಲ ಅಷ್ಟೇನು, ನಾರ್ಮಲಾಗೇ ಮನೇಲಿ ಹೆಂಗಿರ್ತೀನಿ ಹಂಗೇನೆ ರೆಡಿ ಆಗಿದ್ದೀನಿ. ಸ್ವಲ್ಪ ಬಿಸಿಲಿತ್ತಲ್ವ, ಫುಲ್ಲು ಸೆಕೆ ಆಗುತ್ತೆ, ಆಮೇಲೆ ಫುಲ್ಲು ಗಾಳಿ, ಕೂದಲೆಲ್ಲ ಹಾರಾಡಿದ್ರೆ ಕೂದಲು ಸಿಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಎತ್ತಿ ಫುಲ್ಲು ಗಂಟಾಕ್ಬಿಟ್ಟಿದ್ದೀನಿ. ಅದೇ ಬೆಸ್ಟು ಗಾಯ್ಸ್, ಸೀರಿಯಸ್ಲಿ ಅದೇ ಬೆಸ್ಟು. ನಾವೆಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂದರೆ ನಿಜವಾಗ್ಲೂ. ಇವತ್ತು ಸ್ವಲ್ಪ ಲಗೇಜ್ ಇದೆ, ಅಂದರೆ ಸಹನಂಗೆ ಕಾಲ್ ಮಾಡಿ ಹೇಳಿದ್ದೀನಿ ಚುಂಚನಕಟ್ಟೆಗೆ ಹೋಗೋಣ ಅಂತ. ಸೊ ಚುಂಚನಕಟ್ಟೆಗೂ ಕೂಡ ಹೋಗಬೇಕು. ಚುಂಚನಕಟ್ಟೆ ಫಾಲ್ಸ್ ಅಂತೂ ಮಸ್ತಾಗೈತೆ ಇವಾಗ, ಒಳ್ಳೆ ಹಾಲು ಉಕ್ಕದಂಗೈತೆ ನೀರು. ಆ ವಿಡಿಯೋ ಮಾಡಲೇಬೇಕು ಅಂತಲೇ ಅವಳು ಕಾಲ್ ಮಾಡಿ ಹೇಳಿದ್ದೀನಿ, ಸರಿ ಆಯಿತು ಅಂತ ಅಂತ ಹೇಳಿದ್ದಾಳೆ. ಹಾಗಾಗಿ ಸ್ವಲ್ಪ ಲಗೇಜ್ ತೊಗೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು, ನಾನು ಭೂಮಿ ಅಕ್ಕ ಜೊತೆ ಒಂದು ಸಲ ಶಾಪಿಂಗ್ ಮಾಡಿದಾಗ ನಾನು ಸ್ಲಿಪ್ಪರ್ ತರೋದಕ್ಕೆ ಹೋಗಿದ್ದೆ. ಸೊ ಅವಾಗ ನಾನು ನನಗೊಂದು ಜೊತೆ, ನಮ್ಮ ಅಕ್ಕಂಗೊಂದು ಜೊತೆ, ನಮ್ಮ ಅಮ್ಮಂಗೊಂದು ಜೊತೆ ತಂದಿದ್ದೆ. ಅದು ನಮ್ಮ ಅಮ್ಮಂಗೆ ನಾನು ಕೊಟ್ಬಿಟ್ಟೆ, ಬಟ್ ನಮ್ಮ ಅಕ್ಕಂಗೆ ನಾನು ಇನ್ನೂ ಕೊಡಲಿಲ್ಲ, ನನ್ನ ಹತ್ರನೇ ಐತೆ. ಸೊ ಅದನ್ನು ಕೂಡ ಇವತ್ತು ಎತ್ಕೊಳ್ಳೋಣ ಅಂತ ಅದನ್ನು ತೋರಿಸ್ತೀನಿ ಬನ್ನಿ. ಅದು ಎಲ್ಲಿ ಅಂತ ಈಚೆ ಐತೆ. ಒಂದು ಕವರ್ಗೆ ಏನಾದ್ರು ಹಾಕೋಬೇಕು, ಕವರ್ ಯಾವುದೂ ಇಲ್ಲ, ತೋರಿಸ್ತೀನಿ ರೀ. ಇನ್ನೂ ಹಂಗೆ ಒಂದೆರಡು ಸ್ಲಿಪ್ಪರ್ ಹೊಸದು ಹಂಗೆ ಐತೆ ಗೈಸ್, ನಾನು ಹಾಕೊಂಡೇ ಇಲ್ಲ, ಹಂಗೆ ಕವರ್ ಕಟ್ಟಿ ಇಟ್ಬಿಟ್ಟಿದ್ದೀನಿ. ಇದು ನಂದು, ನಾನು ಯಾವಾಗಲೂ ಡೈಲಿ ಯೂಸ್ ಮಾಡೋದು ಇದು ನಂದು ಬ್ಲ್ಯಾಕದು. ಬಟ್ ಇದು ಮಾತ್ರ ನಮ್ಮ ಅಕ್ಕೊಂದು ಹೊಸದು, ನಾನು ಎತ್ತೆ ಎತ್ತು ಮಡಗ್ಬಿಟ್ಟಿದ್ದೆ ಹಂಗೇನೆ, ನಾನೇನು ಹಾಕಿಲ್ಲ. ಇದು ಹೊಸ ಸ್ಲಿಪ್ಪರು, ಸೊ ಅವಳಿಗೆ ಅಂತಲೇ ತೊಗೊಂಡಿದ್ದು. ಅದಕ್ಕೆ ಇವಾಗ ಕವರ್ಗೆ ಹಾಕೊಬಿಡ್ತೀನಿ ಗಾಯ್ಸ್, ಅವಳಿಗೆ ಕೊಡ್ತೀನಿ ತಗೊಂಡೋಗಿ. ಎಸ್ ಗಾಯ್ಸ್, ಈಚೆ ತುಂಬ ಚಳಿ ಇರೋದ್ರಿಂದ ಗಾಳಿ ಅಂತ ಅಂದ್ಬಿಟ್ಟು ಸೊ ಜರ್ಕಿನ್ ಹಾಕ್ಕೊಂಡಿದ್ದೀನಿ ಇವಾಗ ನಾನು. ಒಂದು ಬ್ಯಾಗ್ ಕೂಡ ಎತ್ಕೊಂಡಿದ್ದೀನಿ, ಅಷ್ಟೇ ಲಗೇಜು ನಂದು, ಜಾಸ್ತಿ ಏನಿಲ್ಲ. ಸೊ ಇವಾಗ ಹೊರಡೋದೇನೆ. ಸೊ ಬನ್ನಿ ಇವಾಗ ಹೊರಡೋಣ. ನಾನು ಅಲ್ಲಿಗೆ ಹೋಗಿ ನಮ್ಮ ಅಮ್ಮ ಮನೆಗೆ ಹೋದ್ಮೇಲೆ ನಾನು ಸಿಗ್ತೀನಿ ಗೈಸ್.
ಗೈಸ್, ನಮ್ಮ ಅಕ್ಕ ನನಗಿಂತ ಮುಂಚೆನೇ ಕೆ ಆರ್ ನಗರಕ್ಕೆ ರೀಚ್ ಆಗಿದ್ಲು. ಅವಳು ದೇವಸ್ಥಾನಕ್ಕೆ ಹೋಗಬೇಕಿತ್ತು ಅಂತ. ಸೊ ಅವಳು ದೇವಸ್ಥಾನಕ್ಕೆ ಹೋಗಿ ಅವಳು ಬರಬೇಕಾದ್ರೇ ನಾನು ಕರೆಕ್ಟಾಗಿ ಟೈಮ್ಗೆ ನಾನು ಹೋದೆ. ಸೊ ಹಂಗಾಗಿ ಇಬ್ಬರು ಜೊತೆಲೇ ಹೋಗ್ತಾಯಿದ್ದೀವಿ. ಅವಳು ಕೂಡ ಒಟ್ಟಿಗೆ ಬಸ್ ಸ್ಟಾಪಿಗೆ ಬಂದಿದ್ಲು, ನಾನು ಬಸ್ ಸ್ಟಾಪಿಂದ ಅವಾಗ ತಾನೇ ಇಳಿದ್ನಲ್ಲ. ಅವಳು ಕಾಲಲ್ಲಿ ಏನೋ ಮಾತಾಡ್ತಾ ಇದ್ದಾಳೆ, ನಾನು ವಿಡಿಯೋ ಮಾಡ್ತಾ ಇರೋದು ಗೊತ್ತಿಲ್ಲ ಅವಳಿಗೆ. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ನಾವು ನಡ್ಕೊಂಡು. ಅದಲ್ಲಿ ನಂದು ಅವಳದು ಬಟ್ಟೆ ಸ್ವಲ್ಪ ಮ್ಯಾಚ್ ಮ್ಯಾಚ್ ಕಾಣಿಸ್ತಾ ಇದೆ.
ಗೈಸ್ ನೋಡಿ, ನಮ್ಮ ಅಕ್ಕ ದೇವಸ್ಥಾನಕ್ಕೆ ಸೀರೆ ಹಾಕೊ ಬಂದ್ಬಿಟ್ಟು.
ಗಾಯ್ಸ್, ಚಾಲೆಂಜ್ ಮಾಡಿದ್ಲು ಗಾಯ್ಸ್, ಅದಕ್ಕೆ ಹಾಕೊಂಡ್ಬಂದೆ.
ಹಾ, ನಾಲ್ಕು ಗಂಟೆಗೆ ಎದಳಲ್ಲ ಅನ್ಕೊಂಡು ಏನೋ ಅಂದಿದ್ದೆ, ಅದಕ್ಕೆ ಎದ್ದಿ ಸೀರೆನೇ ಹಾಕೊಬತ್ತೀನಿ ನೋಡೋನ್ಬಿಟ್ಟು ಸೀರೆನೇ ಹಾಕೊಂಡು ಬಂದವಳೆ ಗೈಸ್. ಬಸ್ಸೇ ಇಲ್ಲ, ಬಸ್ಸೇ ಸಿಗ್ಲಿಲ್ಲ. ಕೇರ್ನಗರದಲ್ಲಂತೂ ಸಿಕ್ಕಾಪಟ್ಟೆ ಮಳೆ, ಮೈಸೂರಲ್ಲೇನು ಅಷ್ಟು ಮಳೆ ಇಲ್ಲ, ಕೇರ್ನಗರದಲ್ಲಂತೂ ಎವ್ವಿ ಮಳೆ. ನಮ್ಮ ಅಮ್ಮಂಗೆ ಗೊತ್ತಿಲ್ಲ ನಾನು ಬಂದಿರೋದು.
ಗಾಯ್ಸ್, ಸರ್ಪ್ರೈಸು.
ಸರ್ಪ್ರೈಸು ಏನು ಸರ್ಪ್ರೈಸ್ ಕೊಟ್ಟರು ಅಷ್ಟೇ ಗೈಸ್. ಅವಳು ಬ ಅವಳ ಪಾಡ್ಗಳು ಬೈತಾನೇ ಇರ್ತಾಳೆ, ಬೈತಾನೇ ಇರ್ತಾಳೆ ಯಾವಾಗ್ಲೂ. ನೋಡೋದ ಬೇಕಾದ್ರೆ ಬನ್ನಿ ತೋರಿಸ್ತೀನಿ ಹೆಂಗೆ ಹೋಗಿದ್ದಾರೆ ಅಂತ.
ಸೇಲಲ್ಲಿ ತಗೊಂಡಿದ್ದು.
ಗೈಸ್, ನಾವೀಗ ಹೊರಗಡೆ ಹೋಗ್ತಾ ಇದ್ದೀವಿ.
ನಮ್ಗೆ ಅದೇ ಕೆಲಸ.
ಅದೇ ಕೆಲಸ ಗೈಸ್. ಇಲ್ಲಿಗೆ ಬಂದರೆ ನಮ್ಮಮ್ಮ ತುಂಬ ಸರ್ಪ್ರೈಸಿಂಗ್ ಆದರು ಗೈಸ್, ತುಂಬ ತುಂಬ ಅಂದರೆ ತುಂಬ
ತುಂಬಾ ಸರ್ಪ್ರೈಸಿಂಗ್.
ತುಂಬ ಸರ್ಪ್ರೈಸಿಂಗ್ ಆದರು. ಉಗ್ದು ಉಗ್ದು ಉಪ್ಪಾಕ್ಬಿಟ್ರು ನನಗಂತೂ. ಏನು ಮಾಡೋಕ್ಕಾಗದೆ ಗೈಸ್, ನಮ್ಮ ಮನೇಲೆಲ್ಲ ನಮ್ಮ ಅಮ್ಮದಿರು ಬರೀ ಬೈಯೋದೆ.
ಸಾಕು ನಿಂಗೆ.
ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತೀವಿ ಅನ್ನೋದನ್ನ ತೋರಿಸ್ತೀನಿ ಗೈಸ್.
ಆ್ಯಂಡ್ ಇನ್ನೊಂದು, ನಾನು ಹೇಗಿದ್ರು ಬಂದಿದ್ದೆ, ನಾನು ಸ್ವಲ್ಪ ಹಾಸ್ಪಿಟಲ್ಗೆ ತೋರಿಸೋಣ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ಏನಂತಂದರೆ ಅವರು ದಿವ್ಯತಾ ಮ್ಯಾಮ್ ಬಂದಿರಲಿಲ್ಲ. ಪ್ರೈವೇಟ್ ಕ್ಲಿನಿಕ್ ಇದು, ಪ್ರೈವೇಟ್ ಕ್ಲಿನಿಕ್ಕಿಗೆ ಬರ್ತಾರೆ ಅವರು ಸ್ವಲ್ಪ ರೆಸ್ಟಿಗೆ. ಸೊ ಅವ್ರು ಬಂದಿರಲಿಲ್ಲ. ನಾನೇನು ಅಂದ್ಕೊಂಡಿದ್ದೀನಿ ದಿವ್ಯತಾ ಮ್ಯಾಮು ಅಂತ. ಅದು ಕಣ್ಣು ಡಾಕ್ಟ್ರು ಬಂದಿದ್ದಾರೆ, ದೀಪ್ತಿ ಮ್ಯಾಮು. ನೆಕ್ಸ್ಟ್ ನಾವೇ ಹೋಗಬೇಕಿತ್ತು, ನಮಗೆ ಗೊತ್ತೇ ಇಲ್ಲ, ನಾವು ಕೂತಿದ್ದೀವಿ. ಆಮೇಲೆ ಯಾರೋ ಬಂದು ಕೇಳಿದಾಗ ಗೊತ್ತಾಯಿತು ನಮಗೆ ಅವರು ಕಣ್ಣು ಡಾಕ್ಟ್ರು ಇರೋದು ದಿವ್ಯತಾ ಮ್ಯಾಮ್ ಅಲ್ಲ ದೀಪ್ತಿ ಮ್ಯಾಮು ಅಂತ. ಆಮೇಲೆ ಎದ್ದು ಬಂದು ನಾನು ನಮ್ಮ ಅಕ್ಕ ನಗಾಡ್ಕೊಂಡು ನೆಕ್ಸ್ಟು ಹಾಗೆ ನಾವು ಬಟ್ಟೆ ಎಲ್ಲ ತಗೊಳ್ಳೋಣ ಅಂತ ಅಂದ್ಕೊಂಡು ಹೋದ್ವಿ. ಒಂದಷ್ಟು ನೋಡ್ತಾ ಇದೀವಿ. ಓನ್ ವಾಯ್ಸ್ ಕೊಟ್ಟಿದ್ದೆ, ಬಟ್ ಅಲ್ಲಿ ಸಾಂಗ್ ಹಾಕಿದ್ರು. ನಮ್ಮ ಅಕ್ಕ ನಮ್ಮ ಖುಷಿ ಯಶಿಕಂಗೆ ನೋಡ್ತಾ ಇದ್ದಾಳೆ ಬಟ್ಟೆ. ನಾನು ಅದು ಶಾರ್ಟ್ಸ್ ತೊಗೊಂಡೆ, ಚೆನ್ನಾಗಿತ್ತು ಅಂದ್ಬಿಟ್ಟು. ಬಟ್ ಅಷ್ಟೊತ್ತಾಗಲೇ ಸಾಂಗ್ ಹಾಕ್ಬಿಟ್ರು. ವಾಯ್ಸ್ ಓವರ್ ಕೊಡಬೇಕು ಅಂತ ಅಂದ್ಕೊಂಡು ಅಕ್ಕನ ಜೊತೆ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದೆ ನಾನು. ಸೊ ಎಲ್ಲ ತಗೊಂಡೆ ನಾನು. ನಾನು ಸುಮ್ಮನೆ ನೋಡೋಣ ಅಂತ ಹೋಗಿದ್ದು, ಬಟ್ ನೋಡಿದ್ರೆ ನಾನು ನಮ್ಮಕ್ಕ ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ನಾವು ಸ್ವಲ್ಪ ಜಾಸ್ತಿನೇ ಪರ್ಚೇಸ್ ಮಾಡಿದ್ವಿ. ಸೊ ನಮ್ಮ ಸರ್ ಬೇರೆ ಇದ್ದರು, ಅವ್ರನ್ನ ಮಾತಾಡ್ಸೋಣ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಯಾಕೋ ಒಂಥರ ಅನ್ಸ್ಬಿಟ್ಟು ಸುಮ್ಮನಾಗ್ಬಿಟ್ಟೆ, ನಾನು ಮಾತಾಡಿಸ್ಲಿಲ್ಲ.
ಗೈಸ್, ನಮ್ಮ ಅಕ್ಕಂಗೆ ಸ್ಲಿಪ್ಪರ್ ತಂದ್ಕೊಟ್ನಲ್ಲ, ಅವಳಿಗೆ ಅದು ಗಾಯ ಆಗ್ಬಿಟ್ಟಿದೆ ನೋಡಿ, ತೋರಿಸ್ತೀನಿ ರೀ. ಪಾಪ ಚೆನ್ನಾಗಿರುತ್ತೆ, ನಾನು ತಂದ್ಕೊಟ್ಟೆ ಗೈಸ್, ವಾಕ್ಮೇಟ್ ಕಂಪ್ನಿದು.
ಚೆನ್ನಾಗಿರೋ ಕಾಲ ಗಾಯ ಮಾಡ್.
ಬಟ್ ಅವಳ ಕಾಲು ಗಾಯ ಆಗ್ಬಿಟ್ಟು ಅಂತ ಬೇರೆ ಸ್ಲಿಪ್ಪರ್ ತಗೊಳಕ್ ಬಂದಿದ್ದಾಳೆ.
ನೋಡಮ್ಮಕ್ಕ, ಇದು ಕಣ ಫ್ರೀಡಮ್.
ಅದು ತಗೋಬೋದು ಗೈಸ್.
ಅಕ್ಕವೇ, ಚೆನ್ನಾಗಿರೋ ಕಾಲ್ನ ಹಾಳು ಮಾಡ್ಕೊಂಡು.
ತೋರಿಸ್ತೀನಿ ಇಡೀ ಪಾಪಚ್ಚೆ, ಅವಳು ಗಾಯ ಆಗ್ಬಿಟ್ಟೈತೆ ಗೈಸ್. ನನ್ನ ಸ್ಲಿಪ್ಪರಿಂದ ನಮ್ಮ ಅಕ್ಕಂಗೆ ಗಾಯ ಆಗ್ಬಿಡ್ತು. ಚೆನ್ನಾಗೈತೆ ವಾಕ್ಮೇಟು, ಬಟ್ ಇವಾಗ ಅವಳು ಬೇರೆ ನೋಡ್ತಾವಳು ನೋಡಿ.
ನಮ್ಗೆ ಲಾಸ್ಟ್ ಟೈಮ್ ಸ್ಲಿಪ್ಪರ್ ಚೆನ್ನಾಗಿ ಸಿಗ್ಲಿಲ್ಲ.
ನೀನು ಈಲ್ ತಗೋಬೇಡ ಮಂಜು, ನಾರ್ಮಲೇ ತಗೋ. ಈಲ್ ತಗೊಂಡ್ರೆ ಹಂಗೆ.
ನನಗೂ ಕಾಲು ಹಾಕಕ್ಕಾಯ್ತಿಲ್ಲ.
ಗೈಸ್, ಹೀಲ್ಸ್ ಅವು ನೋಡಿ, ಮಸ್ತ್ ಮಸ್ತಾಗೈತೆ ಜಿ ಸೆವೆನ್. ಗೈಸ್, ಈ ಸ್ಲಿಪ್ಪರ್ ತೊಗೊಂಡವಳು ನೋಡಿ, ಅದನ್ನು ಬಿಟ್ಬಿಟ್ರು. ಅದು ದೊಡ್ಡ ದೊಡ್ಡ ಸೈಜ್ ಅಂತ ಇನ್ನೊಂದು ಚಿಕ್ಕ ಸೈಜ್ ತರ್ಸವಳೆ.
ಅದು ಬೇರೆ ಇದು ಬೇರೆ ಕಣೆ.
ಇದು ಸ್ವಲ್ಪ ಚೇಂಜಸ್ ಇದೆ ಇದಕ್ಕೂ ಅದಕ್ಕೂ.
ಇದಾಗಲ್ಲ.
ಚೆನ್ನಾಗಿ ಕಾಣಿಸ್ತಾ ಇದೆ ಅದು ಬ್ಲ್ಯಾಕು. ಮಂಜು ಇದು ಚೆನ್ನಾಗೈತೆ ತಗೋ.
ಈ ಥರದ ನಾನು ಲಾಸ್ಟ್ ಟೈಮ್ ತಗೊಂಡಿದ್ದು.
ಹಾಂ, ಹಂಗಾರೆ ನಿಂಗೆ ಅದೇ ಚೆನ್ನಾಗದೆ ಅನಿಸ್ತದೆ.
ಇಲ್ಲೇ ತಗೊಂಡೋಗಿದ್ವಿ ಸರ್. ಕಪ್ಡಿಲಿ ಯಾರು ಎತ್ಕೊಬಿಟ್ರಲ್ಲವ.
ಓ, ಅದೇನಾ ಇದು? ಅವಳೇ ಇವಳು.
ಇದೇ ಚೆನ್ನಾಯ್ತು ಕಣೆ.
ಇದೇ ಚೆನ್ನಾಗೈತೆ, ಚೆನ್ನಾಗಿ ಕಾಣಿಸ್ತೈತೆ.
ಇದೆಷ್ಟು? ಹ್ಮ್ ಕರೆಕ್ಟ್.
ಎರಡು ಹಾಕು, ಎರಡು ಹಾಕು.
ಇನ್ನೂರ ಎಂಬತ್ತು ರೂಪಾಯಿ.
ಅದಕ್ಕಿಂತ ಕಡಿಮೆ ಕಣೆ.
ಅದಕ್ಕಿಂತ ಕಡಿಮೆ ಚಿಣಿಮಣಿ ಕೊಟ್ಟವ್ರೆ.
ಚಿನಿಮಿನಿ ಇತ್ತಂತ ಹಾಕ್ಬಿಟ್ಟು ಇದೇ ಚೆನ್ನಾಯ್ತು ಕಣೆ ಸ್ವಲ್ಪ ಇದು.
ತಗೋ.
ನಾನು ಲಾಸ್ಟ್ ಟೈಮು ಸೇಮ್. ಇದು ಬೇಡವಂಗಾರೆ ಲಾಸ್ಟ್ ಟೈಮ್.
ಗೈಸ್, ಪಾಪ ನನ್ನಿಂದ ನಮ್ಮ ಅಕ್ಕನ ಕಾಲು ಗಾಯ ಆಯಿತು. ಸೊ ಸ್ಲಿಪ್ಪರ್ ತೊಗೊಂಡು ಅವಳು ಅಲ್ಲೇ ಹಾಕ್ಕೊಂಡ್ಲು. ನಾನು ತಂದು ಸ್ಲಿಪ್ಪರ್ನ ಪ್ಯಾಕ್ ಮಾಡ್ತಾ ಇದ್ದಾಳೆ. ಈಗ ನಾನು ಅದನ್ನು ರಿಟರ್ನ್ ಹಂಗೆ ಊರಿಗೆ ಎತ್ಕೊಂಡು ಹೋಗಬೇಕು. ನಮ್ಮ ಅಮ್ಮನ ಕೇಳಿದೆ, ತಗೋ ಈ ಎತ್ಕೊಳ್ಳು ಮಮ್ಮಿ ಇದನ್ನ ಅಂತ. ಅವ್ರು ಇಲ್ಲ ಇಲ್ಲ ನನಗೂ ಬೇಡ, ಅದನ್ನೆಲ್ಲ ನಾನು ಹಾಕೋದಿಲ್ಲ ಅಂದರು. ಸೊ ಊರಿಗೆ ತೊಗೊಂಡು ಹೋಗಬೇಕು. ಅಲ್ಲಿಂದ ನಾವು ಬಿಲ್ ಹಾಕ್ಸ್ಕೊಂಡು ಮತ್ತೆ ನಾವು ಪಾನಿಪುರಿ ತಿನ್ನೋಣ ಅಂತ ಅಂದ್ಕೊಂಡು ರಾಜ್ಕುಮಾರ್ಗೆ ಹೋದ್ವಿ. ರಾಜ್ಕುಮಾರ್ ಪಾನಿಪುರಿಗೆ ಅದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಪಾನಿಪುರಿ ಮತ್ತು ಗೋಬಿನ ತೊಗೊಂಡು ಹೊರಟ್ವಿ. ನಮ್ಮ ಅಣ್ಣ ಏನೇನೋ ರೇಗಿಸ್ತಾ ಇದ್ದ. ಅಲ್ಲಿಂದ ನಾನು ಮನೆಗೆ ಹೋಗಿ ಒಂದಷ್ಟು ಬಟ್ಟೆ ಎಲ್ಲ ತೊಗೊಂಡಿದ್ನಲ್ಲ, ಸೊ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಇದು ಶರ್ಟು ತುಂಬ ಆಸೆ ಪಟ್ಟು ತೊಗೊಂಡೆ. ಬಟ್ ಏನಾಯಿತು ಈ ಟೀ ಶರ್ಟ್ ಅಂತಂದರೆ ನನಗೆ ಸೈಜು ಚಿಕ್ಕದಾಗೋಯಿತು. ಒಂದಿನನಾದರೂ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಆ ಶಾರ್ಟ್ಸ್ಗೆ ಮ್ಯಾಚ್ ಆಗಲಿಲ್ಲ. ಸೊ ಹಾಗಾಗಿ ಅದನ್ನ ಇವಾಗ ನಾನು ಎಕ್ಸ್ಚೇಂಜ್ ಮಾಡಬೇಕು. ಇದನ್ನು ಕೂಡ ಹಾಕೊಂಡು ನೋಡಿದೆ, ಬಟ್ ಇದು ಫೀಲ್ ಹೆಂಗಿತ್ತು ಅಂದರೆ ಕೆ ಎಫ್ ಸಿಲೆಲ್ಲ ಚಿಕನ್ ಇದು ಅಂದರೆ ಸಪ್ಲೈಯರ್ ಇರ್ತಾರಲ್ಲ, ಸೊ ಆ ಥರ ಫೀಲ್ ಐತಿ. ಕಾಲರ್ ಟೈಪ್ ಇರೋದೆಲ್ಲ ನೋಡಿ, ಆ್ಯಂಡ್ ಜೋಬೆಲ್ಲ ನೋಡಿ. ಸೊ ಹಾಗಾಗಿ ಇದನ್ನು ಕೂಡ ಎಕ್ಸ್ಚೇಂಜ್ ಮಾಡಿಬಿಡೋಣ ಅಂದ್ಕೊಂಡೆ. ನಮ್ಮ ಖುಷಿಗೆ ಆಗುತ್ತೆ ಅಂತ ಅಂದ್ಕೊಂಡು ಸರಿ ಅಂತ ಅಂದ್ಕೊಂಡು, ನಮ್ಮ ಅಕ್ಕ ಬೇಡ ಹಂಗಾದ್ರೆ ಬಿಡು, ಆ ಥರ ಫೀಲ್ ಆದರೆ ನನಗೂ ಬೇಡ ಪಾಪಗೂ ಬೇಡ ಅಂತಂದ್ಲು. ಸೊ ಸರಿ ಅಂದ್ಬಿಟ್ಟು ಎರಡೂ ಎಕ್ಸ್ಚೇಂಜ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಎಕ್ಸ್ಚೇಂಜ್ ಮಾಡ್ಬೇಕು ಇವಾಗ ಎರಡೂನು. ಆ್ಯಂಡ್ ನಾನು ಒಂದು ಜರ್ಕಿನ್ ಕೂಡ ತೊಗೊಂಡೆ. ನಾನು ನಮ್ಮ ಅಕ್ಕ ಸೇಮ್ ತೊಗೊಂಡ್ವಿ, ಸೇಮ್ ಕಲರ್ ಎಲ್ಲ ಸೇಮ್ ತೊಗೊಂಡ್ವಿ. ಹೋದ ಸಲನೂ ಕೂಡ ಜರ್ಕಿನ್ ಸೇಮ್ ತೊಗೊಂಡಿದ್ದೋ. ಸೊ ಇದು ಎರಡು ಎರಡನೇ ಜರ್ಕಿನು ಇದು ಕೂಡ ಸೇಮ್ ಇದೆ. ಇದಂತೂ ಕ್ಲಾತ್ ಮಾತ್ರ ಸೀರಿಯಸ್ಲಿ ಮಸ್ತಾಗೈತೆ ಗೈಸ್. ಕ್ಲಾತ್ ಮಾತ್ರ ತುಂಬ ಚೆನ್ನಾಗೈತೆ. ಇದಕ್ಕೆ ಹ್ಯಾಟ್ ಇಲ್ಲ. ಮುಂಚೆ ತೊಗೊಂಡಿರೋದು ಎಷ್ಟೋ ಜರ್ಕಿನಲ್ಲಿ ಹ್ಯಾಟ್ ಇದೆ. ಸೊ ಹಾಗಾಗಿ ಇಲ್ಲದೆ ಇರೋದನ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡು ಇದನ್ನು ತೊಗೊಂಡ್ವಿ ನಾವು. ಕ್ವಾಲಿಟಿ ಬಗ್ಗೆ ಕ್ವಾಲಿಟಿ ಬಗ್ಗೆ ಅಂತೂ ಮಾತಾಡೋಂಗೆ ಇಲ್ಲ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ, ಕ್ಲಾತ್ ಅಂತೂ. ಆಮೇಲೆ ನಾನು ಶಾರ್ಟ್ಸ್ ತೊಗೊಂಡೆ. ನಾನು ಹುಡುಕ್ತಾ ಇದ್ದೆ ಗೈಸ್, ನಾನು ಆನ್ಲೈನಲ್ಲೆಲ್ಲ ಹುಡುಕ್ತಿದ್ದೆ, ಬಟ್ ನನಗೆ ಈ ಲೆಂತ್ ಸಿಗಲಿಲ್ಲ. ಅಂದರೆ ಎಲ್ಲ ಶಾರ್ಟೇ ಇತ್ತು, ತುಂಬ ಶಾರ್ಟ್ ಇತ್ತು. ನಾನು ಅಷ್ಟೊಂದು ಶಾರ್ಟ್ ಬೇಡ ಅಂತ ಅಂದ್ಕೊಂಡು ಊಟಿಗೆ ಹೋಗೋಕೆ ಪ್ಲ್ಯಾನ್ ಮಾಡ್ತಿದ್ವಲ್ಲ, ಹಾಗಾಗಿ ನೋಡಿದೆ. ನಾನು ಏನೋ ನೋಡೋಕ್ಕೋಗಿ ಏನೋ ನೋಡಿದೆ, ಇದು ಒಂದೇ ಕಲರ್ ಇದ್ದಿದ್ದು. ಇದು ಒಂದೇ ಕಲರ್ಗೆ ಫುಲ್ ಫಿದಾ ಆಗೋದೆ ನಾನು. ಇದನ್ನು ಬೇಕೇ ಬೇಕು ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಆ್ಯಂಡ್ ನಾನು ಇದು ಕ್ಲಾತ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಒಂದು ಪ್ಯಾಂಟ್ ತಗೊಂಡೆ, ಕ್ಲಾತ್ ಚೆನ್ನಾಗಿದೆ ಅಂದ್ಬಿಟ್ಟು. ಆ್ಯಂಡ್ ಜೋಬ್ ಕೂಡ ಇತ್ತು. ಜೋಬ್ ಇತ್ತು ಅಂತಲೇ ಇಷ್ಟ ಆಗಿದ್ದು ನನಗೆ. ಮೊಬೈಲೆಲ್ಲ ಹಾಕೋಬೋದು, ಕೈ ಹಿಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಅಂದ್ಕೊಂಡು ತೊಗೊಂಡೆ. ಇದಂತೂ ಕ್ಲಾತು ತುಂಬ ಸಾಫ್ಟ್ ಆಗೈತೆ. ಒಳಗೂ ಕೂಡ ಒಂದು ಸಾಫ್ಟ್ ಕ್ಲಾತ್ ಕೊಟ್ಬಿಟ್ಟಿದ್ದಾರೆ, ಎರಡೆರಡು ಕ್ಲಾತ್ ಐತೆ ಇದು. ಹಂಗಾಗಿ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಇದು ಒಂದು ಪ್ಯಾಂಟ್ ತೊಗೊಂಡು ನಾನು ನಮ್ಮ ಅಕ್ಕ. ಇನ್ನು ನಮ್ಮ ಖುಷಿ ಮತ್ತು ಯಶಿಕುಂಗೆ ಒಂದೇ ಥರ ಸೇಮ್ ತೊಗೊಂಡೆ. ಇದು ಒಳಗಡೆ ನೋಡಿ ಅದು ಜೀನ್ಸ್ ಕೊಟ್ಟಿದ್ದಾರೆ. ಈ ಥರದ್ದು ಮುಂಚೆ ನನ್ನ ಪ್ಯಾಂಟ್ಗೂ ಒಂದಿತ್ತು, ಆ ಪ್ಯಾಂಟ್ ತುಂಬ ಬಾಳಿಕೆ ಬಂತು. ಅಂದರೆ ನಮ್ಮ ಅಣ್ಣಂಗೆ ನೀಲ್ಗರ್ಕೆ ಬಿಡಿಸ್ತೀವಿ ನಾವು ನಮ್ಮ ಕಡೆ. ಸೊ ಹಾಗಾಗಿ ಬಿಡಿಸಿದಾಗ ತೊಗೊಂಡಿದ್ದಿದ್ದು ಅದು. ಅದು ತೊಗೊಂಡು ಒಂದು ಎಂಟು ವರ್ಷದ ಮೇಲೆ ಆಯಿತು. ತುಂಬ ಚೆನ್ನಾಗದು. ಅಂದರೆ ಸೈಜು ನಾವು ದಪ್ಪ ಆದರೂ ಸಣ್ಣ ಆದರೂ ಹಾಕ್ಕೋಬೋದು. ಅದು ಅದು ಬೆಲ್ಟ್ ಇದೆಯಲ್ಲ, ಅದನ್ನು ಎಳೆದ್ಬಿಟ್ಟು ಗುಂಡಿ ಹಾಕ್ಕೊಂಡ್ರೆ ಆರಾಮ್ಸಾಗಿ ಹಾಕ್ಕೋಬೋದು. ಅದು ನಮ್ಮ ಖುಷಿದು ದೊಡ್ಡದು, ಇದು ಚಿಕ್ಕದು ಯಶಿಕಂದು. ಅವ್ರಿಗೂ ಕೂಡ ಸೇಮ್ ಟೀ ಶರ್ಟ್ ತೊಗೊಂಡಿವಿ. ಅಂದರೆ ನನಗೂ ಅವಳಿಗೂ ಒಂದೇ ಥರ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು, ರೀಲ್ಸ್ಗೆ ಒಂದೇ ಥರ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ತೊಗೊಂಡೆ. ಬಟ್ ಏನಂತಂದರೆ ನಂದು ಚಿಕ್ಕ ಆಗೋಯ್ತು. ಸೊ ಹಾಗಾಗಿ ನಾನು ರಿಟರ್ನ್ ಮಾಡಿ ಮಾಡಬೇಕಾಯ್ತು ಅದನ್ನು. ಅದು ನಮ್ಮ ಖುಷಿಗಿದೆ ಯಶಿಕಂಗೆ, ಹಂಗಾಗಿ ನಾನು ಇದನ್ನು ತೊಗೊಂಡಿದ್ದು. ತುಂಬ ಫೀಲ್ ಆಯ್ತೈತೆ ನನಗೆ, ಅಟ್ಲೀಸ್ಟ್ ಒಂದು ಡೇ ಏನಾದರೂ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಅದು ತುಂಬ ಚಿಕ್ಕದು. ಸೊ ಹಾಗಾಗಿ ನಾನು ಬೇಡ, ತುಂಬ ಟೈಟ್ ಫೀಲ್ ಆಗುತ್ತೆ ಅಂತ ಅಂದ್ಬಿಟ್ಟು ಎಕ್ಸ್ಚೇಂಜ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ನೋಡಿ, ಪರ್ಫೆಕ್ಟು ಮ್ಯಾಚು ಅದು ನನ್ನ ಶಾರ್ಟ್ಗೆ. ಹಂಗೂ ಹುಡುಕ್ತೆ ನಾನು ತುಂಬ ಕಡೆ, ಮತ್ತೆ ಸಿಗಲಿಲ್ಲ ನನಗದು. ಇವಾಗ ನಾನು ಅದೇ ಕಲರ್ನ ಹುಡುಕಿ ನಾನು ಮತ್ತೆ ತೊಗೋಬೇಕು. ಬಟ್ ವೈಟ್ ಇರೋದೇ ತೊಗೋಬೇಕು, ವೈಟ್ ಇದ್ರೇ ಅದು ಮ್ಯಾಚ್ ಆಗೋದು, ಇಲ್ಲ ಅಂದರೆ ಮ್ಯಾಚ್ ಆಗೋದಿಲ್ಲ. ನಮ್ಮ ಖುಷಿಗೂ ನನಗೂ ಎಷ್ಟು, ನಮ್ಮ ಖುಷಿದು ಟ್ವೆಂಟಿ ಸಿಕ್ಸ್ ಸೈಜು, ಬಟ್ ನಾನು ತೊಗೊಂಡಿರೋದು ತರ್ಟಿ ಸಿಕ್ಸು. ಸೊ ತುಂಬ ಚಿಕ್ಕದಾಯಿತು ಅದು. ನಂಗೆ ರಿಟರ್ನ್ ಮಾಡೋದಕ್ಕೆ ಆನೆಸ್ಟಾಗಿ ಮನಸ್ಸೇ ಇಲ್ಲ, ಯಾಕಂದರೆ ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ. ಕ್ವಾಲಿಟಿ ಬಗ್ಗೆ ಸೀರಿಯಸ್ಸಾಗಿ ಮಾತೇ ಆಡೋಂಗಿಲ್ಲ ಹೇಳಬೇಕಂದ್ರೆ.
ಗೈಸ್, ಇವಾಗ ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಇನ್ನೇನು ಮಲ್ಕೊಳ್ಳೋದೇ ಅಲ್ವಾ ಊಟ ಮಾಡಿಕೊಂಡು. ಸೊ ಹಾಗಾಗಿ ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಆ ಟಾಪ್ನ ಎಕ್ಸ್ಚೇಂಜ್ ಮಾಡಬೇಕು, ಅದೇ ನಂಗೆ ಸ್ವಲ್ಪ ಫೀಲ್ ಆಗ್ತಾ ಇರೋದು. ಕ್ಲಾತ್ ಮಾತ್ರ ಮಸ್ತಾಗೈತೆ, ಎಕ್ಸ್ಚೇಂಜ್ ಮಾಡಬೇಕಲ್ಲ ಅನ್ನೋದೇ ಬೇಜಾರು. ಸೊ I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.